ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ತೋಟಗಾರಿಕೆ ಇಲಾಖೆಗೆ ಒಬ್ಬ ತೋಟಗಾರಿಕೆ ಅಧಿಕಾರಿಗಳನ್ನು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಐತೆ. ಯಾಕಂತ ಕೇಳಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ದ್ರಾಕ್ಷಿ ಬೆಳೆಯ ಒಂದು ವಿಮಾ ಏನು ಬರಬೇಕಾಗಿತ್ತು, ಅದನ್ನು ಇಲ್ಲಿ ತನಕ ಕೂಡ ಅವ್ರು ಜಮಾ ಮಾಡಿರಲಿಲ್ಲ. ಏನಂತಂದ್ರೆ ಈಗ ರೈತರು ಒಂದು ಏನೋ ಒಂದು ನಮ್ಗೆ ವಿಮಾ ತುಂಬಿದ್ರೆ ನಮ್ಗೆ ಪರಿಹಾರ ಸಿಗ್ತೈತೆ ಅಂತಕ್ಕಂಥ ಒಂದು ವಿಚಾರದಲ್ಲಿ ಇದ್ದರೂ ಕೂಡ ಇವತ್ತು ಅಧಿಕಾರಿಗಳು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಣ ಇನ್ನೂ ಬಿಡುಗಡೆ ಮಾಡಿರಲಿಲ್ಲ. ಒಂದು ಹಾರಿಕೆ ಉತ್ತರಗಳನ್ನು ಯಾಕಂದ್ರೆ ಮರು ಸಮೀಕ್ಷೆ ಮಾಡಿ ನಾವು ಕೊಡ್ತೇವೆ ಅಂತ ಹೇಳ್ತಾರೆ. ಯಾಕಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಮಾಡಿರ್ತಾರೆ, ಎಲ್ಲ ಆಗಿರ್ತೈತಿ, ವಿಮಾ ಕಟ್ಟಿರ್ತಾರೆ. ಯಾಕಂದ್ರೆ ಇವತ್ತು ರೈತ ಭಾಳ ಸಂಕಷ್ಟದಾಗದಾನೆ. ಯಾಕಂದ್ರೆ ವಿಪರೀತ ಮಳೆ ಹಾನಿ ಆಗಿರೋದ್ರಿಂದ ಎಲ್ಲ ಬೆಳೆ ನಾಶ ಆಗೋಗೈತಿ. ಆ ದ್ರಾಕ್ಷಿಗೂ ಕೂಡ ಈಗ ಪರಿಹಾರ ಸಿಗಬೇಕಂತೇಳಿ ಏನೋ ಒಂದು ಬಹುದಿನಗಳಿಂದ ಇತ್ತು, ಅದು ಹೋದ ವರ್ಷ ಆಗಿತ್ತು, ಈ ಸರಿ ಆಗಿರಲಿಲ್ಲ. ಯಾಕಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಕೊಡಲಿಲ್ಲ. ಅದಕ್ಕೆ ನಾವು ನಮ್ಮ ತೋಟಗಾರಿಕೆ ಅಧಿಕಾರಿಗಳಿಗೆ ಒಂದು ಗಡುವು ಕೊಟ್ಟಿವಿ ನಾವು, ಒಂದು ಎರಡು ದಿನದಲ್ಲಿ ನೀವು ಏನಾದರೂ ಹಣ ಹಾಕ್ತಿ ಹೋದರೆ ನಾವು ಉಗ್ರವಾದ ಹೋರಾಟ ಮಾಡಿರ್ತೀವಿ ಅಂತೇಳಿ ಎಲ್ಲ ರೈತರು ಕೂಡ ಆಕ್ರೋಶದಿಂದ ಅಲ್ಲಿ ಹೋದ್ವಿ. ಯಾಕಂದ್ರೆ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಹೀಗಾಗಿ ಅವ್ರು ಪೂ ತೀವ್ರವಾಗಿ ಮಾಡಲಿ ಅಂತೇಳಿ ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದು ಏನಂತಂದ್ರೆ, ಒಂದು ಈಗ ನಾಳೆ ತೊಗರಿ ತೊಗರಿ ನಮ್ದು ಕಟಾವು ಸ್ಟಾರ್ಟ್ ಆಯ್ತು. ತೊಗರಿಗೆ ಈಗ ನಮ್ಮ ಮಾರಾಟ ಕೇಂದ್ರವನ್ನು ನಾವು ತೆಗಿಬೇಕು, ಹಾಗೆ ನಮ್ಮ ಮೆಕ್ಕೆಜೋಳದ ಒಂದು ಇದು ತೆಗಿಬೇಕಂತೇಳಿ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಆದಷ್ಟು ಬೇಗನೆ ಮಾಡಿದ್ರೆ ಅದನ್ನು ಅನುಕೂಲ ಆಕೈತೆ ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ.
ಹೆಸರು ಸರ್?
ನನ್ನ ರಾಹುಲ್ ಕುಕ್ಕಟ್ಟಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ತೋಟಗಾರಿಕಾ ಡಿ ಡಿ ಅವರಿಗೆ ಹಾಗೂ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ನಾವು ಇವತ್ತು ಏನು ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತ ಪಟ್ಟಂಗ ನಾವು ಈ ದ್ರಾಕ್ಷಿಯ ಒಂದು ಬೆಳೆ ವಿಮೆಯನ್ನು ಶೀಘ್ರವಾಗಿ ಬಿಡುಗಡೆ ಮಾಡಬೇಕು. ಅದ್ರ ಜೊತೆಗೆ ನಿಜವಾದ ರೈತರಿಗೆ, ಆ ಫಲಾನುಭವಿಗಳಿಗೆ ಅದು ಬೇಗ ಮುಟ್ಟಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇವತ್ತು ಏನು ನಮ್ಮ ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಪ್ರಾರಂಭ ಆಗ್ಯದ. ಆದ್ರೆ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ ಎರಡು ಸಾವಿರದ ನಾಲ್ಕುನೂರು. ಅದು ಏನಾಗ್ಯದ, ಇನ್ನೂ ಅದು ಅದು ಪ್ರೊಸೆಸ್ ಲೇಟ್ ಆಗಾಕತ್ತೈತಿ. ನಮಗೆ ಜಿಲ್ಲಾಧಿಕಾರಿ ಮೂಲಕ ಅದನ್ನು ಕೂಡ ಬೇಗ ತೊಗರಿ ಬೆಂಬಲ ಬೆಲೆ ಹಾಗೂ ತೊಗರಿ ಕೇಂದ್ರ ಮೆಕ್ಕೆಜೋಳ ಕೇಂದ್ರ ಜೇ ಬೇಗ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೊಟ್ಟಿವಿ. ಯಾಕಂದ್ರೆ ಅದು ಎರಡು ಸಾವಿರದ ನಾಲ್ಕುನೂರು ಐತಿ. ಈಗ ಏಜೆಂಟ್ ಮೂಲಕ ಅದು ರೈತರ ಕಡೆಯಿಂದ ಬರೀ ಹದಿನೇಳು ನೂರು, ಹದಿನೆಂಟು ನೂರು, ಹದಿನಾರು ನೂರು ಕಡಿಮೆ ಬೆಲೆ ತೊಗೊಳಕತ್ತಾರ. ಇದು ರೈತರಿಗೆ ಭಾಳ ಅನ್ಯಾಯ ಆಕತಿ, ಭಾಳ ಲಾಸ್ ಆಕತಿ. ಆ ನಿಟ್ಟಿನಲ್ಲಿ ನಾವು ಶೀಘ್ರವಾಗಿ ಅದನ್ನು ಕೂಡ ಬೆಂಬಲ ಬೆಲೆಯನ್ನು ಪ್ರಾರಂಭ ಮಾಡ್ಬೇಕಂತ ಮನವಿ ಕೊಟ್ಟಿವಿ.
ಹೆಸರು ಹೇಳ್ರಿ.
ಕಲ್ಲು ಸೊನ್ನದು ರಾಜ್ಯ ಉಪಾಧ್ಯಕ್ಷ.
ಬೇಡ.
ವಿಜಯಪುರ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಂದಾಜು ಒಂದು ಲಕ್ಷಕ್ಕಿಂತ ಹೆಚ್ಚು ಎಕರೆ ದ್ರಾಕ್ಷಿಯನ್ನ ವಿಜಯಪುರ ಜಿಲ್ಲೆಯ ರೈತರು ಬೆಳೆದಿದ್ದವು. ಅಂದ್ರೆ ಇಡೀ ರಾಜ್ಯದಲ್ಲಿ ಬಹುತೇಕ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ದ್ರಾಕ್ಷಿಯನ್ನು ವಿಜಯಪುರ ಜಿಲ್ಲೆಯಲ್ಲೇ ಬೆಳೀತಾ ಇದ್ದು, ಅಲ್ಲಿ ಏನಾದರೂ ವೈಮಾನಿಕವಾಗಿ ನಷ್ಟಗೊಂಡಂಥ ಸಂದರ್ಭದಲ್ಲಿ ಬೆಳೆ ವಿಮೆ ಬರಲಿ ಅಂತೇಳಿ ಸಾಲ ಸೋಲ ಮಾಡಿ ಸಾಕಷ್ಟು ಜನ, ಅಂದ್ರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ರೈತರು ಈ ಬೆಳೆಯನ್ನು ತುಂಬಿ ಸುಮಾರು ದೀಡ್ ವರ್ಷಗಳಾದರೂ ಕೂಡ ಇಲ್ಲಿವರೆಗೆ ಆ ಒಂದು ಬೆಳೆ ಪರಿಹಾರ ಬರಲಿಲ್ಲ, ವಿಮೆ ಪರಿ ವಿಮೆ ಬರಲಿಲ್ಲ. ಈ ನೆರೆ ಬೆಳಗಾವದಲ್ಲಿ ಕಳೆದ ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಈಗ ದ್ರಾಕ್ಷಿಗೆ ಸಂಬಂಧಪಟ್ಟ ವಿಮೆ ಬಂದಿದೆ. ವಿಜಯಪುರ ಜಿಲ್ಲೆಯಲ್ಲಿ ಯಾಕೆ ಬಂದಿಲ್ಲ ಅಂತೇಳಿ ಈಗಾಗಲೇ ನಾವು ಹಲವಾರು ಒಂದು ಎರಡು ಮೂರು ಸರ್ತಿ ಮನವಿ ಕೊಟ್ಟರು ಕೂಡ ಸಂಬಂಧಿಸಿದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇಲ್ಲಿವರೆಗೂ ಕೂಡ ಈ ಒಂದು ವಿಮೆ ಬಂದಿದ್ದಿಲ್ಲ. ಆ ನಿಟ್ಟಿನೊಳಗೆ ಇವತ್ತಿನ ದಿನ ತೋಟಗಾರಿಕೆಯ ಡಿ ಡಿ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಆದಷ್ಟು ಬೇಗನೆ ವಿಮೆಯನ್ನು ಜಮಾ ಮಾಡ್ರಿ ಅಂತ ಹೇಳಿ ನಾವು ಆಗ್ರಹ ಮಾಡಿದೆವು. ಅದೇ ರೀತಿಯಾಗಿ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ ಕೂಡ ಹೋಗಿ ಅಲ್ಲಿ ಕೂಡ ಏನದ ಈಗ ತೊಗರಿ ಮತ್ತು ಮೆಕ್ಕೆಜೋಳದ ಬೆಂಬಲ ಬೆಲೆಯೊಂದಿಗೆ ಖರೀದಿ ಕೇಂದ್ರ ಆರಂಭಿಸಬೇಕಂತ ಹೇಳಿ ಅಲ್ಲಿ ಒಂದು ಮನವಿ ಮಾಡ್ಕೊಂಡು ಬಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತೆ ಒತ್ತಾಯ ಮಾಡ್ಲಕತ್ತೀವಿ. ಏನಪ್ಪಾ ಅಂತಂದ್ರೆ ಕಳೆದ ಏನು ಮಳೆಗಾಲದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಸಾಕಷ್ಟು ರೈತರು ಕೂಡ, ಅಂದ್ರೆ ಭೀಮಾ ನದಿ ಇರ್ಬೋದು, ಕೃಷ್ಣಾ ನದಿ ಇರ್ಬೋದು, ಡೋಣಿ ನದಿಯಿಂದಾಗಿ ಸಾಕಷ್ಟು ರೈತರ ಜಮೀನುಗಳಲ್ಲಿ ನೀರು ನಿಂತು ನಷ್ಟಗೊಂಡಿರುವುದು. ಅದ ನಿಟ್ಟಿನೊಳಗೆ ಸುಮಾರು ಐವತ್ತು ದಿನಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಅದೇ ರೀತಿಯಾಗಿ ಜಂಟಿ ಸಮೀಕ್ಷೆಯ ನೆಪದಲ್ಲಿ ಒಂದಿಷ್ಟು ವರದಿಯನ್ನು ರೆಡಿ ಮಾಡಿದ್ರು. ಇಲ್ಲಿವರೆಗೂ ಕೂಡ ಅಂದ್ರೆ ಸುಮಾರು ಎರಡು ತಿಂಗಳು ಕಳೆದ್ರು ಕೂಡ, ಮಳೆಗಾಲ ಮುಗಿದು ಎರಡು ತಿಂಗಳು ಕಳೆದ್ರು ಕೂಡ ಇಲ್ಲಿವರೆಗೂ ಪರಿಹಾರ ಬಂದಿಲ್ಲ. ಆದಷ್ಟು ಬೇಗನೆ ಆ ಪರಿಹಾರ ಕೊಡ್ ಕೊಡ್ರಿ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪರವಾಗಿ ಇವತ್ತಿನ ದಿನ ಮಾನ್ಯ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಒಂದು ಮನವಿಯನ್ನು ಕೊಟ್ಟಿದ್ದೆ ನಾವು.
ಹೆಸರು.
ಸಂಗಮೇಶ್ ಸಾಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಿಜಯಪುರ ಜಿಲ್ಲಾಧ್ಯಕ್ಷ.
ಶ್ರೀ ಶ್ರೀ ಸಂಗಮೇಶ್ ಸಗರ್ ಅವ್ರ ಜಿಲ್ಲಾಧ್ಯಕ್ಷರು ಹಾಗೂ ರಾಹುಲ್ ರಾಹುಲ್ ಕುಲಕರ್ಣಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅವರವರ ಕಲ್ಲು ಸೊನ್ನದವರು ರಾಜ್ಯ ಉಪಾಧ್ಯಕ್ಷರು, ರಾಹುಲ್ ಕುಲಕರ್ಣಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಅಧ್ಯಕ್ಷರು ಸಂಗಮೇಶ್ ಸಗರ್ ಅವರು ಈ ಮನವಿ ಪತ್ರ ಅತಿವೃಷ್ಟಿ ಪರಿಹಾರ, ವಿಮೆ ಪರಿಹಾರ, ಮೆಕ್ಕೆಜೋಳ ಹಾಗೂ ತೊಗರಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸಿ ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿ ಈಗ ಇದು ಪರಿಹಾರ ಬಂದು ಅಷ್ಟು ಎಲ್ಲ ಬಂದಿದೆ ಮುನ್ನೂರ ಮೂವತ್ತ್ಮೂರು ಕೋಟಿ. ಈಗ ಕೆ ಟು ಬಿಲ್ ಆಗಿದೆ. ಟೂ ತ್ರೀ ಡೇಸ್ನಾಗ ಅಲ್ಲಿಂದ ಹೋಗ್ಬೋದು, ಡಿಬಿಟ್ ಆಗ್ಬೋದು.
ಈಗ ಇದು ಆಗೈತೆ.
ತೊಗರಿದು ಇನ್ನು ಈಗ ಒಂದು ತಿಂಗಳು ಹಣೆ ಹಣೆ ತೆಗಿಯೋಕೆ ಬಂದಿದ್ದು ನಾವು ಅದ್ರಾಗ ಇದು ಇದು ತೊಗರಿ ಬೆಂಬಲದ ಮೆಕ್ಕೆಜೋಳದ ಇದು ಇನ್ನೂ ಲೇಟ್ ಆಗೋದಲ್ಲ, ಇದು ಈ ಡಿಸೆಂಬರ್ನಾಗ ತೊಗರಿ ಬೆಂಬಲ ಅದೇ ಒಟ್ಟಿಗೆ ಕರೆದು ಇದನ್ನ ಹೋದ ವರ್ಷ ಪ್ರೆಷರ್ ಅಲ್ಲಿ ಮಾಡ್ತೀವಿ.
ತೊಗರಿ ಲೇಟ್ ಆಗ್ತದೆ, ತೊಗರಿ ಲೇಟ್ ಆಗ್ತದೆ. ಈಗ ಏನು ಈಗ ಇದು ನಮ್ಮ ಇದು ಆಯ್ತು ನೋಡಿ ಸರ್, ಮೆಕ್ಕೆಜೋಳದ ಪೂರಾ ಹೋಗೇ ಬಿಡುತ್ತೆ ನಾವು
ಇದನ್ನ ಮೆಕ್ಕೆಜೋಳದ ಮೆಕ್ಕೆಜೋಳದ
ಈಗ ಮೆಕ್ಕೆಜೋಳ ದಾಟಿ ಹೋಯ್ದಂಗ ಆಯ್ತ್ರಿ.
ನಾಟೆ ಹೋದಂಗೆ ಆಯ್ತು.
ತೊಗರಿ ಸದ್ ಇಮಿಡಿಯೇಟ್ಲಿ ಆಗ್ಬಿಡೋದು
ಮೆಕ್ಕೆಜೋಳದ ಸಾಹೇಬರು ಎರಡು ಮೂರು ಸರ್ತಿ ಕರೆದು ಮೀಟಿಂಗ್
ಇನ್ನ ಆದ್ರ ತೆಗಿಬೇಕು ಸರ್, ಮೆಕ್ಕೆಜೋಳ ಕೇಂದ್ರನ ಓಪನ್ ಮಾಡ್ಬೇಕು.
ಹಾ, ಭಾಳ ಇಲ್ಲ ಸರ್, ಹದಿನಾರು
ಇಲ್ಲ. ಈಗ ಈಗ ತೊಗರಿ ಸದ್ ಆದ್ರೆ ಅದು ರೈತರಿಗೆ ಅನುಕೂಲ ಆಗ್ತದೆ, ಆಗೋದಿಲ್ರಿ.
ಹಾ, ಈಗ ಆದ್ರ ಅನುಕೂಲ ಆತ್ರಿ ಮುಂದೆ
ಮತ್ತ್ ದಾಟಿ ಹೋಯ್ತಂದ್ರ ಮತ್ತ.
ಮತ್ತೆ ಸಾಹೇಬ್ರ ಜೊತೆ ನಾಲ್ಕು ಗಂಟೆಗೆ ಮೀಟಿಂಗ್ ಇದೆ, ಕರ್ಸಿ ಅದ್ರ ಚರ್ಚೆ ಮಾಡ್ತಾರೆ.
ಪರಿಹಾರಧನ ಬಂದ.
ಹಾಂ, ಎಸ್.
ನಿಮ್ಮ.
Audio Jungle.